ಏ ಬ್ರೋ, ಆನ್ಲೈನ್ ಪ್ರಾಡಕ್ಟ್ ಪೂರ ಕಮ್ಮಿ ಉಂಡು ಗೆತ, ಆಫರ್ ಪೂರ ಒಂದುಂಡುಗೆ, ಬಿಗ್ ಬಿಲಿಯನ್ಸ್ ಡೇ ಒಂದು ಪೂರ. ಸೊ ಮಸ್ತ್ ಕಮ್ಮಿ ಪ್ರೈಸ್ ತಿಕ್ಕೊಂಡು ಗೆತ ಮಾರೆ, ಪ್ರೈಸ್ ಪೂರ ಮಸ್ತ್ ಕಮ್ಮಿ ಉಂಡುಗೆ. ಸೊ ಎಂಕ್ ಪೂರ ಕೆಲವು ಐಟಮ್ಸ್ ಗೆತ್ತೊಂಡ್ರೆ ಎತ್ತನ್ ಮಾರೆ, ಕೆಲವು ವಾಚ್ ಬೊಕ್ಕ ಕೆಲವು ಎಲೆಕ್ಟ್ರಾನಿಕ್ಸ್ ಐಟಮ್ ಪೂರ ಗೆತ್ತೊಂಡ್ರೆ ಎತ್ತಂಡು. ಸೊ ಗೆತೊನಲಿಯ ಮಾರೆ ಈ ಆಫರ್ ಟೈಮ್ ಉಡು. ಅವ್ವ ದಾದ ಗೊತ್ತುಂಡ ಬ್ರೋ, ಕೆಲವು ಸರಿ ಒಕ್ಕಡೆ ಡಿಸ್ಕೌಂಟ್ ಬಂದು ಪ್ರೈಸ್ ಜಾಸ್ತಿ ಮಲ್ತದ ಕೂಡ ಕಮ್ಮಿ ಮಲ್ತದ ಜಪ್ಪುವೆರ್. ಸೊ ಅವಾಗ ಸ್ಕ್ಯಾಮ್ ಆಪುಂಡು ನಮನೆ. ಸೊ ಐಗೋಸ್ಕರ ಇವರ ಪ್ರೈಸ್ ಹಿಸ್ಟ್ರಿ ಚೆಕ್ ಮಲ್ತದ ಗೆತೊನ್ಲ, ವಾ ಪ್ರಾಡಕ್ಟ್ ಗೆತೊನ್ನಾಂಡಲ ಅವ. ಸೊ ಆ ಪ್ರೈಸ್ ಹಿಸ್ಟ್ರಿ ಚೆಕ್ ಮಲ್ತಡ ಅನಿಕ್ ಗೊತ್ತಾಪುಂಡು ಆ ಪ್ರಾಡಕ್ಟ್ ಏಪ ಪ್ರೈಸ್ ಕಮ್ಮಿ ಆತಂಡು, ಏಪ ಜಾಸ್ತಿ ಆತಂಡ ಏನೇ ಅಂತ. ಸೊ ಅಂಚ ಮಲ್ತ ಗೆತೊನ್ಲ. ಓ ಅಂದ ಮಾರೆ. ಸೊ ಎಂಕ್ಲ ಒಂಜಿ ಪಂದ್ ಕೊರ್ಲ ಬ್ರೋ, ಅವು ಎಂಚ ಪ್ರೈಸ್ ಹಿಸ್ಟ್ರಿ ಚೆಕ್ ಮಲ್ಪುನು ಪಂದ್. ಸೊ ಐಕ್ ಪೂರ ಮಂಡೆ ವೆಚ್ಚ ಮಲ್ಪೊಡ್ಚಿ ಬ್ರೋ, ಯಾನ್ ಇಪ್ಪುನ ಐಕತ. ಸೊ ಯಾನ್ ಒಂಜಿ ಆಪ್ ಪನ್ಪೆ. ಸೊ ಆಪ್ ನೀ ಇನ್ಸ್ಟಾಲ್ ಮಲ್ತೊಂಡ ಈ ದೆತೊನ್ನ product the price history complete chart ನಿಕ್ ಬರ್ಪುಂಡವ. ಸೊ ಅವೆನ್ ತೂದಿ ಪರ್ಚೇಸ್ ಮಲ್ಪೊಲಿ ನಿನ್ನ ಪ್ರಾಡಕ್ಟ್ ಅನ್. ಓ ಇಂಚ ಪುರ ಉಂಡ ಮಾರೆ. It's very simple. So ನಿಕ್ಕಲಾತೆ ಅಂಚನೆ ನಮ್ಮ ವಿಡಿಯೋ ತೂವೊಂದಿಪ್ಪುನ ಮಾತೆರೆಗ್ಲ ಯಾನ್ ಪನ್ಪುನೀತೆ ಸಿಂಪಲ್. ಉಂದೇನು ಆಪ್ ನಿಕಲ ಮೊಬೈಲ್ ಇನ್ಸ್ಟಾಲ್ ಮಲ್ಪೊಲಿ. ಸೀದಾ ನಿಕಲ್ಡ ಮೊಬೈಲ್ ಇತ್ತಂಡ ಸೀದಾ ಪ್ಲೇ ಸ್ಟೋರ್ ಪೋಪುನು, ಗೊತ್ತಾಂಡತ? ಪ್ಲೇ ಸ್ಟೋರ್, ಸೀದಾ ಪ್ಲೇ ಸ್ಟೋರ್ ಪೋಪುನು. ಪ್ಲೇ ಸ್ಟೋರ್ ಪೋದು Buyhatke ಪಂದೊಂಜಿ ಆ್ಯಪ್ ಉಂಡು. ಸೊ ಆ್ಯಪ್ ನಮ್ಮ ಇನ್ಸ್ಟಾಲ್ ಮಲ್ತು ನೋಡಿ.
ಸಿಂಪಲ್, ನಿಕಲ್ನ ಮೊಬೈಲ್ಗೆ ಪೋದು ಪ್ಲೇ ಸ್ಟೋರ್ ಪೋಪುನು. ಪ್ಲೇ ಸ್ಟೋರ್ಗೆ ಪೋದು Buyhatke ಪಂದ್ ಆ್ಯಪ್ನು ಸರ್ಚ್ ಮಲ್ಪೊಡು. ಸೊ ಉಂದೆ ಯಾನ್ ಆಲ್ರೆಡಿ ಇನ್ಸ್ಟಾಲ್ ಮಲ್ದೆ. ಸೊ ಓಪನ್ ಮಲ್ತ್ನ, ಓಪನ್ ಮಲ್ತಿಗಿನಿ ಇಂಚ ಬರ್ಪುಂಡು. ನೆಕ್ಸ್ಟ್ ನಿಕುಲು ವಾ ವೆಬ್ಸೈಟ್ ಪರ್ಚೇಸ್ ಮಲ್ಪುವರ್, ಅಮೆಝಾನ್ ಅಂಡ್ ಅಮೆಝಾನ್, ಫ್ಲಿಪ್ಕಾರ್ಟ್ ಅನ್ನ ಫ್ಲಿಪ್ಕಾರ್ಟ್. ಸೊ Amazon big billions day ಒಂದುಂಡು. ಸೊ ಮೂಲೊಂಜಿ ವಾಚ್ ತುಲೆ, 58% ಆಫರ್ ಪ್ರೈಸ್ ಪಂದ್ ₹1000 ಪಾರ್ದ್ ಒಡೆತದ 839ಗ್ ಪಂದ್ ತೋಜಿಪೊಂದುಲ್ಲೆರ್. ಸೊ ನೆಕ್ ಆಕ್ಚುಲಿ ಪ್ರೀವಿಯಸ್ ಪ್ರೈಸ್ ಏತ್ ಇತ್ತನ್ ಪಂದ್ ತೂಕ. ಸೀದಾ ಮೂಲು ಶೇರ್ ಬಟನ್ ಪೋಪುನು. ಶೇರ್ ಬಟನ್ ಪೋದು ಮೂಲು Buyhatke ಉಂಡತ, ನೆಕ್ ಕ್ಲಿಕ್ ಮಲ್ತ್ನ. ಕ್ಲಿಕ್ ಮಲ್ತಿಗಿನಿ ಡೈರೆಕ್ಟ್ ನಿಕ್ಲೆಗ್ ಒಂಜಿ ಗ್ರಾಫ್ ಬರ್ಪುಂಡು ಏಪ ಪೂರ ಪ್ರೈಸ್ ಕಮ್ಮಿ ಇತ್ತನ್ ಪಂದ್. ಸೊ ಲೋವೆಸ್ಟ್ ಪ್ರೈಸ್ 585ಗ್ಲ ಬೈದುಂಡು ಆ ವಾಚ್. ಅವರೇಜ್ ಪ್ರೈಸ್ 959. ಸೊ ಇತ್ತೆ ಆಕ್ಚುಲಿ 748, 835 ಸೇಲ್ ಆವೊಂದುಂಡು. ಪಂಡ ಆಲ್ರೆಡಿ 585 ಬೈದುಂಡು ಆ ಪ್ರೈಸ್. ಮೂಲ್ತುಲು ಏಪ ಬೈದನ್ ಪಂತ ತೋಜಪೋಂಡು ಈ ಗ್ರಾಫುಡು. ಮುರಣಿ ಏಪ 8 ಸೆಪ್ಟೆಂಬರ್ಗ್ 585ಗ್ ಬತ್ತಿತ್ತನ್. ಸೊ ಇತ್ತೆ ಆಕ್ಚುಲಿ ಪ್ರೈಸ್ ಐಕ್ 839 ಪಂತ ತೋಜಪೊಂದುಲ್ಲೆರ್. ಸೊ ನೆಟ್ ಮಂಗೆ ರಾಯ್ನಿ ಮಂಗೆ ಆಯ್ನಿ ನಮನಿ. ಸೊ ಐಕೆ ಪನ್ನಿ ಪ್ರತಿಯೊಂಜಿಲ ಪ್ರಾಡಕ್ಟ್ ಈ Buyhatke ಪೋದು ಗ್ರಾಫ್ ತೂದೆ ಗೆತೊನ್ಲೆ ಪಂದ್. ಸೊ ಮೂಲ್ ನಿಕ್ಲೆಗ್ ಕಂಪೇರ್ಲ ಮಲ್ಪೊಲಿ, ಅಂಚನೆ ಸಿಮಿಲರ್ ಪ್ರಾಡಕ್ಟ್ಲ ತೂವೊಲಿ, ಬೇತೆ ಪ್ರಾಡಕ್ಟ್ ಲ. ನೆಕ್ಸ್ಟ್ ಯಾನೊಂಜಿ ಒಂದೊಂಜಿ ಕ್ಯಾಶಿಯೋದ ವಾಚ್ 2595 ಪಂತ ತೋಜಪೊಂದುಂಡು. ಸೊ ನೆಕ್ ಆಕ್ಚುಲಿ ಪ್ರೈಸ್ ಏತಿತ್ತನ್ ಪಂದ್ ತೂಕ. ಸೀದಾ Buyhatke ಪೋಪುನು. ಉಂದು ತುಲೆ, ಲೋವೆಸ್ಟ್ ಪ್ರೈಸ್ 1200ಗ್ ಬತ್ತಿತ್ತಂಡು. ಏಪ 1200ಗ್? 9 ಜುಲೈಗ್ 1223ಗ್ ಬತ್ತಿತ್ತಂಡು. ಪಂಡ ಆಲ್ರೆಡಿ ಮಸ್ತ್ ಕಮ್ಮಿಗೆ ಬತ್ತಿತ್ತಂಡು ಪ್ರೈಸ್. ಇತ್ತೆ 2500 ಪಂತ ತೋಜಿಪೊಂದುಲ್ಲೆರ್. ಆಲ್ಮೋಸ್ಟ್ 1000, 1500 ರುಪೀಸ್ ಜಾಸ್ತಿಗೆ ತೋಜಿಪೊಂದುಲ್ಲೆರ್. ಸೊ ಈ Buyhatkeಡ್ ನಿಕ್ಲೆಗ್ ಲುಕ್ಕೆ ಲೈಕ್ ಇನ್ನುಂಡು. ಸೊ ಐಟ್ ಬೇತೆ ಪ್ರಾಡಕ್ಟ್ಲ ತೂವೊಲಿ, ಪಂಡ ಒವ್ವು ವೆಬ್ಸೈಟ್ ಏತೇತ್ ಕಮ್ಮಿ ಪ್ರೈಸ್ ಉಂಡು ಅವ್ಲ ತೂವೊಲಿ. ಅಂಚನೆ ಕಂಪೇರ್ ಮಲ್ತಂಡ ನಿಕ್ಲೆಗ್ ಮಿಂತ್ರಡ್ ಏತುಂಡು ಪ್ರೈಸ್, ಅಂಚನೆ ನೆಟ್ ಏತುಂಡು ಅವಲ ಅನಲೈಸ್ ಮಲ್ಪೊಲಿ. ಬೇತೆ ಬೇತೆ ವೆಬ್ಸೈಟ್ ಏತ್ ಏತ್ ಪ್ರೈಸ್ ಉಂಡು ಅವಲ ಅನಲೈಸ್ ಮಲ್ಪೊಲಿ. ಅಂಚನೆ ಡೀಲ್ಸ್ಗೆ ಪೋಂಡ ನಿಕ್ಲೆಗ್ ಸಿಮಿಲರ್ ವಾಚ್, ಎಡ್ಡೆಡ್ಡೆ ಪ್ರೈಸ್ ರೇಂಜ್ ವಾಚ್ಲು ಕಮ್ಮಿ ಏತ್ ಪ್ರೈಸ್ ಕಮ್ಮಿ ಉಂಡು ಅವೆಲ್ಲ ಈ ನೆಟ್ ತೊಜಪೋಂಡು. ಸೊ ಅಡೆಗ್ಲ ಪೋದು ಬೈ ಮಲ್ಪ. ಸೊ ಒಂದು ವಾಚ್ ತೂವೊಲಿ ನಿಕ್ಲೆಗ್ 1929 ಪಂದ್ ಆಲ್ರೆಡಿ ಅವು ತೊಜಪದಂಡು, ಇತ್ತೆ ಪ್ರೈಸ್ ಕಮ್ಮಿ ನಡತೊಂದುಂಡು ಪಂದ್. ಸೊ ಮೂಲ ಚೆಕ್ ಮಲ್ಪೊಲಿ ನಮ್ಮ ಮೂಲ್ತುಲೆ 14 ಸೆಪ್ಟೆಂಬರ್ 14:29 15:29 1929. ಸೊ ಇತ್ತೆಲ್ಲ ಪ್ರೈಸ್ ಆತೆ ನಡ್ತೊಂದುಂಡು, 1929 ನಡ್ತೊಂದುಂಡು. ಸೊ ಇಂಚ ನಮ ಈ Buyhatke App use ಮಲ್ತದೆ ಪ್ರೈಸ್ ಅನ್ನು ಪೂರ ಅನಲೈಸ್ ಮಲ್ಪ.
ತೂಯರತ ಫ್ರೆಂಡ್ಸ್, ಇಂಚ ಈ Buyhatke App use ಮಲ್ತದೆ ನಿಕಲ್ನ ದೆತೊನ್ನ ಪ್ರಾಡಕ್ಟ್ ಅನಲೈಸ್ ಮಲ್ಪೊಲಿ. ಅಂಚನೆ ಐಟ್ ದಿಟ್ಟ ಪ್ರಾಡಕ್ಟ್ ಲ ತೋಜಪೌಂಡು. ಅಂಚನೆ ಓ ಪ್ರಾಡಕ್ಟ್ ಪ್ರೈಸ್ ಕಮ್ಮಿ ಉಂಡು, ಸೊ ಅವೆಲ್ಲ ಸಜೆಸ್ಟ್ ಮಲ್ಪುಂಡು. ಸೊ ಅಡೆ ಪೋದ್ಲ ನಿಕುಲು ಬೈ ಮಲ್ಪೊಲಿ. ಅಂಚನೆ ಕಂಪೇರ್ಲ ಮಲ್ಪೊಲಿ ಬೇತೆ ಪ್ರಾಡಕ್ಟ್. ಅಂಚನೆ ಬೇತೆ ಬೇತೆ ವೆಬ್ಸೈಟ್ ಏತ್ ಪ್ರೈಸ್ ಉಂಡು, ವೈಟ್ ಕಮ್ಮಿ ಉಂಡು, ಸೊ ಅವೆಲ್ಲ ಸಜೆಸ್ಟ್ ಮಲ್ಪುಂಡು. ಅಂಚನೆ ಒಂಜಿ ಡೀಟೇಲ್ಸ್ ಗ್ರಾಫ್ಸ್ ಲ ಬರ್ಪುಂಡು. ಸೊ ನಿಕ್ಲೆಗ್ ನಿಕುಲು ದೆತೊನ್ನ ಪ್ರಾಡಕ್ಟ್ ಏಪ ಪ್ರೈಸ್ ಕಮ್ಮಿ ಉಂಡು, ಏಪ ಜಾಸ್ತಿ ಉಂಡು, ಕಂಪ್ಲೀಟ್ ನಿಕ್ಲೆಗ್ ಪ್ರೈಸ್ ಹಿಸ್ಟ್ರಿನೇ ಅನಲೈಸ್ ಮಲ್ತದೆ ಬೈ ಮಲ್ಪೊಲಿ. ಸೊ ಇಂಚ ಮಲ್ತಂಡ ನಮ್ಮ ಈ ಡಿಸ್ಕೌಂಟ್ ಸೇಲ್ ಅವು ಪೂರ ಪಂದ್ ಸ್ಕ್ಯಾಮ್ ಆಪುಜ. ನಿಕುಲ್ಲ ಈ Buyhatke ಪನ್ಪುನ ಆಪ್ ಯೂಸ್ ಮಲ್ಪಲೆ. ಸೊ ಒಂದು ಆಕ್ಚುಲಿ ಆಂಡ್ರಾಯ್ಡ್ ಗ್ಲ ಸಪೋರ್ಟ್ ಉಂಡು, ಆಪಲ್ ಗ್ಲ ಸಪೋರ್ಟ್ ಉಂಡು.
ಸೊ thanks bro ಒಂಜಿ ಪಂದ್ ಕೊರ್ನೇಕ್. ಸೊ ಯಾನ ಇತ್ತೇನೆ ಆ Buyhatke App install ಮಲ್ತದೆ. ಸೊ ಐಟ್ ಆಕ್ಚುಲಿ ಪ್ರೈಸ್ the history check ಮಲ್ತದೆ purchase ಮಲ್ಪೆ ಬರ್ಪೇನ್.
ಸೊ ಆತೆ ಫ್ರೆಂಡ್ಸ್ ಈ ಒಂಜಿ ವಿಡಿಯೋಡು. ಸೊ ನಿಕುಲ್ ಅಂಚನೆ ಆ ಇನ್ಸ್ಟಾಲ್ ಮಲ್ತ್ಲೆಕನೆ ನಿಕುಲ್ಲ Buyhatke App install ಮಲ್ಪ್ಲೆ. ಅಂಚನೆ ಈ ಒಂದು ಇನ್ಫಾರ್ಮೇಶನ್ ವಿಡಿಯೋ ನಿಕ್ಲೆಗ್ ಇಷ್ಟ ಆದಿತ್ತಂಡ ಏರ್ ನಮ್ಮನ್ನೆಲ್ಲ ಫಾಲೋ ಮಲ್ಜರು, ಫಾಲೋ ಮಲ್ತದ ಒಂಜಿ ಸಪೋರ್ಟ್ ಮಲ್ಪ್ಲೆ ಬಂದು ಪನ್ನೊಂದು ನೆಕ್ಸ್ಟ್ ಒಂಜಿ ಎಡ್ಡೆ ವಿಡಿಯೋ ಸಿಕ್ಕಗ. ಸೊ ಅದ ಮಟ್ಟ ಮಾತ್ರ ಟಾಟಾ, ಬೈ ಬೈ.